ಅತ್ತೆ ಅತ್ತೆ ಅತ್ತೆ.
ಅದ್ಯಾಕ್ಲೆ ಏನಾಯ್ತ್ಲೆ? ಲೇ ಇದ್ಯಾಕ್ಲೆ ಹಿಂಗೆ ಹತ್ಕೊಂಬಂದಿದ್ಯಾ, ಏನೈತೆ?
ಅಯ್ಯೋ ಅತ್ತೆ, ನಾನು ಮುಳುಗೋದ್ನತ್ತೆ, ಮುಳುಗೋದ್ನಿ.
ಹಾಂ, ಎಲ್ಲಿ ಮುಳುಗೋತೆ? ಇಲ್ಲ ನಿಂತ್ಕೊಂಡಿದ್ಯಾ, ಮಳೆಲ್ಲ ಮಾರಿಲ್ಲ, ಬರೀ ಚಳಿ ಗಾಳಿ. ಏನೈತೆ, ಯಾಕೆ ಏನಂತ ಹೇಳಿ.
ಯಾಕೆ ಹಿಂಗೆ ಹತ್ಕೊಂಬಂದಿದ್ಯಾ, ಏನೈತೆ? ಅಯ್ಯೋ ಇವಳ್ದೊಂದು ಗೋಳಕ್ಕ. ಹ್ಞೂ, ಮನೆ ಬಿಟ್ಟು ಹೋಗಿ ಉದ್ಧಾರ ಆಗ್ತೀನಿ ಅಂತಾಳೆ, ತಿರ್ಗಿಲಿ ಬಂದು ಬಾಯಿ ಬಡ್ಕೊಂತಾಳೆ. ಇವಳ ಹತ್ರ ಹೆಂಗಕ್ಕ ನಾನು ಹೇಗೋದು? ಹಾಂ ಲೇ ಯಾಕೆ ಏನಾಯ್ತು, ಯಾಕೆ ಹಿಂಗೆ ಬಡ್ಕೊಂತ ಇದೆಯಾ? ಅಜ್ಜೆ ಅಂಬುಜೆ, ಲೇ ಯಾಕೆ ನಿಮ್ಮ ಅಮ್ಮನ ಹಿಂಗಲ್ತಾವಳೆ? ನಮ್ಮ ಅಮ್ಮನ ಕತೆ ಕಟ್ಕಮ್ಮ, ನಮ್ಮ ಅಮ್ಮನ್ಕೊಂದು ಹುಚ್ಚಿಟ್ಬಿಟ್ಟದೆ. ನಂಗಂತೂ ನಮ್ಮ ಅಮ್ಮನ ಹತ್ರ ಈಗ ಈಗ ತಲೆನೋವು ಬಂದಿದೆ. ಹೋಗು, ಒಂದೊಂದ್ಕಿತ ಒಂದೊಂದು ಥರ ಮಾತಾಡ್ತಾಳೆ. ಈ ಅಮ್ಮನ ಹತ್ರ ನನ್ನ ಕೈಲಿ ಹೋಗೋಕ್ಕಾಗಲ್ಲಮ್ಮ. ಮೊನ್ನೆ ರಾತ್ರಿ ನೋಡಿದ್ರೆ ಅದ್ಯಾರೋ ಬರ್ತಾವ್ರೆ ಮನೆಗೆ, ಅದ್ಯಾರೋ ನಿಂತ್ಕೊಂಡವ್ರೆ, ಅದ್ಯಾರೋ ಹೋದ್ರು ಅಂತ ಬಡ್ಕೊಂಡ್ಲು. ಇವಾಗ ಬೆಳಗ್ಗೆ ನಾನು ಮನೆಗೆ ಇದ್ದೀನಿ, ಅದ್ಯಾರೋ ಸ್ವಾಮಿಗಳು ಬಂದಂತೆ, ನೀನು ಆರು ತಿಂಗಳೊಳಗೆ ಸತ್ತೋತೀನಿ ಅಂತ ಹೇಳಿದ್ನಂತೆ, ಅದಕ್ಕೆ ಅಳ್ತಾವಳೆ.
ಅದ್ಯಾವನ ಅವನು ಸ್ವಾಮಿ? ಎಲ್ಲ ಎಲ್ಲ ಅವನು ತೋರ್ಸ, ನಾನು ಕೇಳ್ತೀನಿ ಸರಿಯಾಗಿ.
ಅಯ್ಯೋ ಹುಡುಕಿದ್ದೀನಮ್ಮ, ಎಲ್ಲ ಊರೆಲ್ಲ ಒಂದು ರೌಂಡ್ ಹಾಕೊಂಬಂದಿದ್ದೀನಿ, ಇಲ್ಲ ಪತ್ತೆ ಇಲ್ಲ ಅವನು.
ಅಲ್ಲ ಹೋಗಿ ಅದೇನೋ ಹೇಳ್ತಾರಲ್ಲ, ಹ್ಮ್, ಶಾಸ್ತ್ರಕ್ಕೆ ಹೋದ್ರೆ ಒಂದು ಮಾತು, ನೀರು ಹಾಕಿದ್ರೆ ಒಂದು ಕಲ್ಲು ಅಂತ ಅದೇನೋ ಶಾಸ್ತ್ರ ಹೇಳ್ತಾರಮ್ಮ, ನಾನು ಮರ್ತೋಗಿದ್ದೀನಿ. ಹೋಗು, ಅವನು ಯಾವ ಸ್ವಾಮಿನೋ ಏನೋ, ಅವನು ಏನಕ್ಕೆ ಹಂಗನ್ನೋ ಏನೋ.
ಅತ್ತೆ ಇಲ್ಲ ಅತ್ತೆ, ಅವ್ನು ರಘುಗೂ ಏನೋ ಹೇಳಿದ್ನವನು. ನಿಜನೇ ಅತ್ತೆ ಅವನು ಹೇಳ್ತಾ ಇರೋದು. ರಘುಗೆ ಏನು ಹೇಳಿದ್ನೆ? ಕಾರುಣ್ಯ ಸತ್ತೋತಾಳೆ ಅಂತ ಹೇಳಿದ್ನು.
ಅಯ್ಯ ನೀನು ಬೈಕ್ ಮುನ್ನಾಕ ಯಾಕೆ ಹಂಗಂತೀಯಲೇ? ಬಾಳೆ ಬದುಕಬೇಕಾಗಿರೋಳು ನೀನಂತೂ ಎಲ್ಲ ಮುಗೀತು, ಹೋದ್ರೂ ಪರವಾಗಿಲ್ಲ. ಏ, ಎಂಥ ಮಾತು ಮಾತಾಡ್ತಾ ಇದೀಯ ಪಾಪ, ಇವಾಗ ಮದುವೆ ಆಗೋರು ಅವರು.
ಇಲ್ಲ ಅತ್ತೆ, ದೇವ್ರನಿಗೂ ಹೇಳದ್ನತ್ತೆ, ರಘುನ್ ಬೇಕಾದ್ರೆ ಕೇಳತ್ತೆ. ನೀನು ಹೊಟ್ಟೆ ಉದ್ಯೋಗ ಏನು ಮಾತಂತ ಮಾತಾಡ್ತಾ ಇದೆಯಾ? ಇದೇ ನಮ್ಮ ಬುದ್ಧಿ ಹಿಂಗಂತ ಇದೆಯಾ? ಅದಕ್ಕೆ ನಿನ್ನ ಮೊಮ್ಮಗಳು ಹೆಚ್ಚಾಗ್ಬಿಟ್ಲು. ನಮ್ಮ ಅಮ್ಮನ ಸತ್ತೋದ್ರೆ ಸತ್ತೋಗ್ಲಿ ಅಲ್ಲ? ಹಾಂ, ನಿನ್ನ ಮೊಮ್ಮಗಳು ಸತ್ತೋಗ್ಬಿಡ್ತು. ಓಹೋ, ಎಂಥ ಮಾತು ಮಾತಾಡ್ತಿದ್ಯಾ? ನಮ್ಮ ಅಮ್ಮನ ಇರಬೇಕು. ಬಾಮ ನೀನು ಹೋಗಿ ಹೋಗಿ ಇವ್ರ ಹತ್ರ ಹೇಳ್ತಾ ಇದೆಯಲ್ಲ, ನಿನಗೆ ಬುದ್ಧಿ ಇಲ್ಲ. ಲೇ ಅವ್ನು ಯಾವನು ಹೇಳಿದ ತಕ್ಷಣ ಯಾರು ಸತ್ತೋಗಲ್ಲ, ನೀನು ಹೋಗಿ ಹೋಗಿ ನೀನು ಸುಮ್ಮನೆ ಬಾಯಿ ಮುಚ್ಕೊಂಡು. ಅಲ್ಲ ಕಾರುಣ್ಯ ಸತ್ತೋತಾಳೆ ಅಂತ ಹೇಳ್ತಾ ಇದೆಯಲ್ಲ, ಎಂಥ ದುರ್ಬುದ್ಧಿ ಇರ್ಬೇಕು ನೋಡಿ ನಿನ್ನ ಹತ್ರ. ನಮ್ಮ ಅಮ್ಮನ ಹತ್ರ ಎಲ್ಲ ದುರ್ಬುದ್ಧಿ ಇರೋದು ಅಂಬುಜಿ, ನಿನ್ನ ಹತ್ರ ದುರ್ಬುದ್ಧಿ ಇರೋದು. ಕಾರುಣ್ಯ ಸತ್ತೋದಾಳೆ ಅಂದಿದ ತಕ್ಷಣ ನಿಂಗೆ ಎಷ್ಟೊಂದು ಕೋಪ ಬಂದ್ಬಿಡ್ತು. ಅದಕ್ಕೆ ನಮ್ಮ ಅಮ್ಮನ ಸತ್ತೋದಾಳೆ ಅಂದರೆ ನಿಂಗೇನೋ ಏನೇನೋ ಆಗಲ್ಲ. ನಮ್ಮ ಅಮ್ಮನ ಇದು ಇರೋದಕ್ಕೆ ತಾನೇ ನಮ್ಮ ಅಮ್ಮ ಅಮ್ಮ ಅಂತ ಕೂಗೋದು. ನಮ್ಮ ಅಮ್ಮನ ಹೋದ್ರೆ ಹಾಂ, ನಮ್ಮ ಅಮ್ಮನ ಹತ್ರ ಎಲ್ಲ ದುರ್ಬುದ್ಧಿ ಇರೋದು, ನಿನ್ನ ಹತ್ರ ದುರ್ಬುದ್ಧಿ ಇರೋದು.
ಸರೋಜೆ ಹೋಗಮ್ಮ, ಯಾರೋ ಏನೋ ತಿರ್ಕೊಂತಿನ್ನೋರು ಏನೋ ಅಂತಾರಂತ ನೀನು ಯಾಕೆ ಬೇಜಾರು ಮಾಡ್ಕೊಂತೀಯಾ? ನೀನೆಲ್ಲ ಗದ್ರಿತ್ತೀಯಾ? ಅವನ ಕೋಪ ಬಂದಿರ್ತದೆ ಹಂಗಂದಿತ್ತಾನೆ. ಹೋಗು, ದೇವ್ರು ಬರ್ತಾ ಹಾಕಿರೋದು ಆಯುಷು ಯಾರಿಂದನೂ ಅಳ್ಸೋಕ್ಕಾಗಲ್ಲ. ನೀನು ಹೋಗಮ್ಮ, ಯಾಕೆ ಸುಮ್ಮನೆ ಮನ್ಸಿಗೆ ಬೇಜಾರು ಮಾಡ್ಕೊಂತೀಯ? ಹೋಗು.
ಇಲ್ಲ ಅತ್ತೆ.
ಇಲ್ಲ ಅತ್ತೆ, ಅವನು ಹೇಳಿದ್ ನಿಜಾನೇ.
ಅವನು ಎತ್ತೋದ್ನ ಹಿಡ್ಕೊಂಬರ್ಬೇಕಾಗಿತ್ತಾನೆ ಮನೆ ಹತ್ರಕ್ಕ.
ಎಲ್ಲ ಕಡೆ ನೋಡಿದ್ನಿ ಅತ್ತೆ, ಎಲ್ಲೂ ಇಲ್ಲ ಅತ್ತೆ. ಎಂತ ಕೆಲಸ ಆಗೋಯ್ತತ್ತೆ.
ಲೇ, ಅದಕ್ಕೇನ ಪರಿಹಾರ ಇರ್ತದೆ ಇರೇ, ಆ ಸಾವಿತ್ರಿನ ಕೂಗ್ತೀನಿ, ಆ ರಾಮನ ಹತ್ರ ಮಾತಾಡಿ ಅಂತೆ.
ಏನು ಪರಿಹಾರ ಹೇಳುತ್ತೆ? ಏನು ಪರಿಹಾರ ಲೈ? ಏನು ಪರಿಹಾರನೂ ಮಾಡೋದು ಬೇಡ. ಫಸ್ಟು ಏನೋ ಆರು ತಿಂಗಳೊಳಗಡೆ ಸತ್ತೋತೀನಿ ಅಂತ ಹೇಳ್ತಾ ಇದೆಯಲ್ಲ, ನಿನ್ನ ಮಗಳ ಸಂಸಾರ ಸರಿ ಮಾಡ್ಬಿಟ್ಟು ಹೋಗು. ಅವಳನ್ನ ಬೀದಿ ಪಾಲ್ ಮಾಡಬೇಡ.
ನಿನ್ನ ಮಗಳನ್ನ ಬೀದಿ ಬಿಕಾರಿ ಮಾಡಬೇಡಮ್ಮ ಅಂಬುಜಿ ಹೇಳ್ದಂಗೆ. ಅವಳಿಗೆ ಏನಾದರೂ ಒಂದು ದಾರಿ ಮಾಡು. ಹ್ಞೂ,
ಬಿಟ್ಟು ಮೇಯಿಸ್ಬೇಡ, ಕಟ್ಟಿ ಮೇಯಿಸು. ಅವಳಿಗೊಂದು ದಾರಿ ಮಾಡು ಫಸ್ಟು. ಅವಳನ್ನ ಗಂಡ ಮನೆಗೆ ಸೇರ್ಸೋದು ನೋಡು. ನಾನು ಹೋಗಲ್ಲ, ನಾನು ಯಾರ ಮನೆಗೂ ಹೋಗಲ್ಲ. ಹಂಗನ್ಬೇಡ ಸ್ನೇಹ, ಇವಾಗಿನ ಕಾಲದಾಗ ಯಾರು ಯಾರು ಆಗಲ್ಲಮ್ಮ. ನಿನ್ನ ಜೀವನ ನೀನು ನೋಡ್ಕೊ. ಅಯ್ಯೋ ಹೋಗಮ್ಮ. ಓ ಎಂತ ಮಾತೈತ್ಯಾ? ಅವ್ನ ಮಾತು ಮುಂಚೆ ಹೊಡಿತಾ ಇರ್ತಾನೆ. ನಾನು ಅವನ ಹತ್ರ ಹೋಗಿ ಜೀವನ ಮಾಡಲ್ಲ? ಯಾರ ಮನೆಗೆ ಯಾರು ಹೊಡಿಯಲ್ಲೇ? ಹಾಂ, ಗಂಡ ಹೆಂಡತಿ ಮೇಲೆ ಜಗಳ ರಗಳೆ ಬರ್ತದೆ. ನೀನು ಅವ್ರನ್ನ ಬಿಟ್ಬಿಟ್ಟು ಬಂದರೆ ಸರಿನೇನೆ? ಅಂಬುಜಿ, ಇವಾಗ ನೀನೇ ನನ್ನನ್ನು ಸಾಕ್ತಾ ಇಲ್ಲ, ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಲೈ, ನಾಳೆ ಬೆಳಗ್ಗೆನೇ ಹೊರಡೋಣ ನಡಿ. ಇಲ್ಲ ಇವತ್ತು ನಾ ಸಾಯಂಕಾಲ ಹೊರಡೋಣ. ಊರು ಚರಪಟ್ಕೆ ಬೆಳಕಾಗ್ತದೆ. ನಿನ್ನ ಬಿಟ್ಬಿಟ್ಟು ನಾನು ಒಂದೆರಡು ದಿವಸ ಅಲ್ಲಿ ಇದ್ಬಿಟ್ಟು ಬರ್ತೀನಿ. ನಡಿಯೇ, ನಿನ್ನ ಮನೆ ನೀನು ಸೇರ್ಕೊಳ್ಳೆ. ನಾನು ಹೋಗಲ್ಲ ಅಂದರೆ ಹೋಗಲ್ಲಮ್ಮ, ನನಗಿಷ್ಟ ಇಲ್ಲ ಅವನಂತಂದ್ರೆ. ಹಂಗೆಲ್ಲ ಮಾತಾಡಬೇಡ ಸ್ನೇಹ, ಹಂಗೆಲ್ಲ ಮಾತಾಡಬೇಡ. ನಿನ್ನ ದಾರಿ ನಿನ್ನ ಜೀವನ ನೀನು ನೋಡ್ಕೊಬೇಕು. ಇವಾಗ ನಿನ್ನ ತಲೆ ಮೇಲೆ ನಾನು ಕುಣಿತಾ ಇದ್ದೀನಮ್ಮ ನಾನು. ಯಾಕಮ್ಮ ನನಗೆ ಹಿಂಸೆ ಕೊಡ್ತಾ ಇದೀಯ ನೀನು? ಅಪ್ಪ ಬೈಲಿ ನೋಡಪ್ಪ, ಅಮ್ಮನು ಮಲ್ಲೇಶ್ವರ ಮನೆಗೆ ಹೋಗು ಅಂತ ಹೇಳ್ತಾ ಇರೋದು. ಲೇ, ಅದ್ಯಾರೋ ಸನ್ಯಾಸಯ್ಯಪ್ಪನ ಬಂದು ಇವಳ ಆರು ತಿಂಗಳು ಬದುಕಿತ್ತಿ ಅಷ್ಟೇ, ಆಮೇಲೆ ಸತ್ತೋತೀಯಾ ಅಂತ ಹೇಳಿದ್ನಂತೆ. ಅದಕ್ಕೆ ಓ ಅಂದ್ಕೊಂಡು ಮನೆ ಹತ್ರಕ್ಕೆ ಬಂದವಳೆ.
ಅದಕ್ಕೆ ನಾವು ಹೇಳ್ತಾ ಇದ್ದೀರಪ್ಪ. ಹ್ಞೂ, ನಿನ್ನ ಮಗಳನ್ನ ಸಂಸಾರ ಸರಿ ಮಾಡಿಬಿಡಮ್ಮ, ಅವಳು ಚೆನ್ನಾಗಿರ್ಲಿ ಅಂತ. ಅಯ್ಯೋ ಹೋಗ್ದಡಮ್ಮ, ಅವ್ನು ಹೊಡಿತಾ ಇರ್ತಾನೆ. ಪಟೇಲಪ್ಪನ ಕೈ ಯಾವುದೋ ಒಂದು ಗಂಟು ಹೇಳಿದ್ದೀನಿ ಇರು ನೋಡೋಣ. ನಿಮ್ಮ ಅಪ್ಪನ ಕೇಳ್ದೇನಾ? ಎಲ್ಲ ಇನ್ನೂ ನಮ್ಮ ಅಪ್ಪನೇ ಬಂದಿಲ್ಲ.
ಅದೇ ನಾವು ಹೋಗಿ ನಿಮ್ಮ ಅಪ್ಪನ ಪತ್ತೆನೇ ಇಲ್ಲ.
ನಿಜವೇನೆ ಆರು ತಿಂಗಳೊಳಗೆ ಸತ್ತೋತೀಯನೇ ನೀನು?
ಓ ಏನಪ್ಪ ಹಂಗೆ ಕೇಳ್ತಾ ಇದೆಯಾ? ಅಂಬುಜಿ ನೋಡಿದ್ರೆ ಹಂಗೆ ಕೇಳ್ತಾಳೆ, ನೀನು ನೋಡಿದ್ರೆ ಹಿಂಗೆ ಕೇಳ್ತಾ ಇದೆಯಾ? ಅಲ್ಲಿಗೆ ನಮ್ಮ ಅಮ್ಮನ ಬದುಕಿರೋದು ನಿಮ್ಗೆ ಯಾರಿಗೂ ಇಷ್ಟ ಇಲ್ಲಲ್ಲ?
ಏ ಹಂಗಲ್ಲಮ್ಮ, ಯಾರೋ ಹೇಳಿದ್ವು ಅಂತ ನಿಮ್ಮ ಅಮ್ಮನೇ ತಾನೇ ಇವ್ರಿಗೆಲ್ಲ ಹೇಳಿರೋದು, ನನ್ಗೆ ಅಂತ ಹೇಳೋದು?
ಕಾರುಣ್ಯನೂ ಸತ್ತದಳಂತೆ, ನಮ್ಮ ಅಮ್ಮನೂ ಸತ್ತದಳಂತೆ. ಹೋಗ್ಲಿ ಬಿಡು.
ಕಾರುಣ್ಯ, ಏಯ್ ತಲೆಗಿಲೆ ಕೆಟ್ಟದ ಹೆಂಗೆ?
ನೋಡ್ದಾ, ಅಲ್ಲಿಗೆ ಎಲ್ಲರಿಗೂ ಕಾರುಣ್ಯ ಹೆಚ್ಚಾಗ್ಬಿಟ್ಲು, ನಮ್ಮ ಅಮ್ಮನ ಹೆಚ್ಚಾಗಿಲ್ಲಲ್ಲ ನಿಮ್ಗೆಲ್ಲನೂ?
ಯಾರೂ ಸತ್ತೋಗಲ್ಲ ಹೇಳಿದ ತಕ್ಷಣ ಬಾಯಿ ಮುಚ್ಕೊಂಡಿರು. ಇವಾಗ ನಾನು ಹೇಳ್ತೀನಿ ನಿಮ್ಮ ಅಮ್ಮನ ಕೈ ಸತ್ತೋಗಂತ, ಸತ್ತೋಗ್ಬಿಡ್ತಲ್ಲ, ಬಾಯಿ ಮುಚ್ಕೊಂಡಿರ್ಬೇಕು.
ಏನಿದು ಮನೆ ಹತ್ರ ಜಾತ್ರೆ? ಯಾರು ನಿಮ್ಮನ್ನೆಲ್ಲ ಮನೆ ಹತ್ರಕ್ಕೆ ಬಾ ಅಂತ ಹೇಳಿದ್ದು? ಹಾಂ, ನಿಮ್ಗೆ ಇಷ್ಟ ಬಂದಾಗ ಬರಕ್ಕ, ಕಷ್ಟ ಆದಾಗ ಹೋಗಕ್ಕ ಇದೇನು ಛತ್ರ ಅನ್ಕೊಂಡಿದ್ದೀರಾ? ಹಾಂ, ಛತ್ರ ಅನ್ಕೊಂಡಿದ್ದೀರಾ? ಲೈ, ಯಾಕೋ ಮನೆಯೊಳಗೆ ಬಂದಿರೋದು ನೀನು? ಹಾಂ,
ಅಮ್ಮ ಅಮ್ಮ ಹೇಳಮ್ಮ ಅಪ್ಪನ್ಕ, ಹೇಳಮ್ಮ ಮಾವು.
ಏಯ್, ನಿನ್ ಕೇಳ್ತಾ ಇರೋದು.
ಅಯ್ಯೋ ಜಯಮ್ಮನ್ ಬಡ್ಡಿಕಂತ ಕೊಟ್ಟಿದ್ದಂತೆ ದುಡ್ಡು. ನಾನು ಅವನು ಹೋಗಿದ್ರಿ, ಗೀತಾನು ಬಂದಿದ್ಲು. ಹೋಗಿದ್ರೆ ಜಯಮ್ಮನು ಇಲ್ಲ ನಮ್ಮ ಹತ್ರ ಕಾಸು ಅಂತಂದ್ಲು. ಹ್ಞೂ, ಅದಕ್ಕೆ ಎಮ್ಮೆ ಹಿಡ್ಕೊಂಬಂದ್ರಿ. ಎಮ್ಮೆನು ಎಂಬತ್ತು ಸಾವಿರ ರೂಪಾಯಿ ಅಂತೆ. ಅದಕ್ಕೆ ದುಡ್ಡು ಕೊಟ್ಬಿಟ್ಟು ಬಿಡ್ಸ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಲು ಜಯಮ್ಮನು. ಇವಾಗ ದುಡ್ಡು ಬದಲು ಎಮ್ಮೆ ಬಂತಲ್ಲ.
ಹಾಂ, ದುಡ್ಡು ಬದಲು ಎಮ್ಮೆ ಬಂತು. ಹಾಂ, ಬಾರಿ ಕಿಲಾಡಿಗೆ ನೀವು.
ಕಿಲಾಡಿಗಳು ನೀವು, ಏನು ಕಡಿಮೆ ಆದ ಜನಗಳೆಲ್ಲ ನೀವು. ಏನಿದು ಇಲ್ಲೇ ಮಾತುಕತೆ? ಹಾಂ, ನಾನು ಹೇಳಿದ್ದು ದುಡ್ಡು ಎತ್ಕೊಂಬ ಅಂತ, ಎಮ್ಮೆ ಎತ್ಕೊಂಬ ಅಂತೆಲ್ಲ ಹೇಳಿರೋದು.
ಎಮ್ಮೆನಾಗ್ಲಿ ದುಡ್ಡನಾಗ್ಲಿ ಯಾವುದೋ ಒಂದು ಬಂತಲ್ಲ ಬಿಡು, ಅದನ್ಯಾಕ ರಾಗ ಎಳಿತಾ ಇದೀಯ ನೀನು?
ಏಯ್, ಮಾತಾಡಿದೆ ಅಂದ್ರೆ ಗೂಬಿಗ್ಲಿಗೆ ಹಾಕ್ತೀನಿ ಹಾಕ್ತೀನಿ ಗೂಬಿಗ್ಲಿಗೆ. ಏನು ನಾನೇನು ಬದುಕಬೇಕಾ ಸಾಯ್ಬೇಕಾ? ಇಲ್ಲಿ ಹುಚ್ಚ ನನ್ನ ಮಗನ ಮಾಡೋ ಕೆಲಸಕ್ಕೆ ಏನಕ್ಕೆ ಕಂಡೋರ್ ಹೆಂಗ್ಸ್ರು ಸವಾಸ ಮಾಡೋದು ಇವನು? ಮನೆಗೆ ಒಬ್ರಲ್ಲ ಅಂತ ಇಬ್ರು ಎಂಟ್ರಿ ಎಂತಿಗ್ಲವ್ರೆ. ಅವನ ಪರ ಮಾತಾಡಿದ್ದೆ ಅಂದರೆ ಕಪಾಳಕ್ಕೆ ಹಾಕ್ತೀನಿ ನೋಡು ಸರಿಯಾಗಿ. ಮಾತಾಡಿ ಮಾತಾಡಿ ಅವನ್ನ ಅದ್ಗೇಟ್ ಸ್ಕೂಲ್ಸಿದ್ಯಾ?
ನೋಡಪ್ಪ, ಈ ಸತಿ ಅವನ ಜವಾಬ್ದಾರಿ ನಂದು. ಅವನ ಗಾನ ಇನ್ನೊಂದ್ಸತಿ ಇವನ ಹೆಸರು ಜೊತೆಗೆ ಆ ಸುನಂದಿ ಹೆಸರು ಬಂದದಂದ್ರೆ ವಿಷ ಹಾಕಿ ಇವನ್ನ ಸಾಯಿಸೋದು. ನೋಡ್ತಾ ಇರು, ಈ ಒಂದೇ ಒಂದ್ಸತಿ ಚಾನ್ಸ್ ಕೊಟ್ಬಿಡು. ಎಮ್ಮೆ ಹಿಡ್ಕೊಂಬಂದವನೇ, ಈ ಒಂದೇ ಒಂದ್ಸತಿ ಚಾನ್ಸ್ ಕೊಡು. ಇನ್ನೊಂದ್ಸತಿ ಏನಾನ ಅವನ ಹೆಸರು ಬರಬೇಕು, ಆಮೇಲೆ ಇರೋದು ಅವನ್ಕ. ಹ್ಞೂ
ಓ ಏನಮ್ಮ ಸರೋಜಮ್ಮ, ನಾನು ಹಂಗೆ ಉದ್ಧಾರ ಆಗ್ತೀನಿ ಹಿಂಗೆ ಉದ್ಧಾರ ಆಗ್ತೀನಿ ಅಂತ ಹೇಳ್ಕೊಂಡು ಹೇಳ್ಕೊಂಡು ಮನೆಯಿಂದ ಹಚ್ಕೋದು. ಇವಾಗ ಏನಕ್ಕೆ ಬಂದಿರೋದು ನೀನು ಇಲ್ಕ? ಅವನದೇನೋ ಅವ್ರ ಅಮ್ಮನ ಜವಾಬ್ದಾರಿ ತಗೊಂಡವಳೆ. ಅವನ ಅಗಾನ ಇನ್ನೊಂದ್ಸತಿ ತಪ್ಪು ಮಾಡೋನಂದ್ರೆ ನಿಮ್ಮ ಅಮ್ಮನಿಗೆ ಏನು ಮಾಡ್ತೀನಿ? ಈ ಬಾಯಿ ಮಾತಾಗ ಹೇಳಲ್ಲ, ಆಮೇಲೆ ಹೇಳ್ತೀನಿ. ಒದ್ದ ಆಚೆಗಾಕ್ತೀನಿ ನಿಮ್ಮ ಅಮ್ಮನ, ಈ ಬೋಂಡ್ರಿಗೆ ಬರ್ಸಲ್ಲ.
ನಾನೇನು ಮಾಡಿದ್ನಿ, ನನ್ನ ಯಾಕೆ ಒದ್ದಾಚ್ಕಾಗ್ತೀಯಾ?
ಮಗನ ಪರ ನಿಂತಿದ್ಯಲ್ಲ ನೀನು, ಅದಕ್ಕೆ ಮಾತಾಡ್ತೀರ ನಿಂತ್ಕೊಂಡೆ ಸರಿ, ಇಲ್ಲಾಂದ್ರೆ ಕಪಾಳಕ್ಕೆ ಹೊಡೆದ್ಬಿಡ್ತೀನಿ ನೋಡ್ಕ. ಮಾತಾಡ್ತೀಯಾ?
ಲೇ ಆಯ್ತಲ್ಲ, ಹೇಳ್ದಲ್ಲ, ಬಾಯಿ ಮುಚ್ಚೆ, ವಾಚೋದೇಕೆ?
ಸರಿ ಬಿಡು ಮಾವ.
ಹ್ಞೂ ಹೇಳಮ್ಮ. ಹದಿನೈದು ಲಕ್ಷ ದುಡ್ಡು ಎತ್ಕೊಂಡು ಮನೆ ಬಿಟ್ಟು ಹೋದಲ್ಲ, ಏನೋ ಉದ್ಧಾರ ಆಗ್ತೀನಿ ಅಂತ.
ಹ್ಞೂ ಓದ್ಲಪ್ಪ, ಐದು ಫ್ಯಾಕ್ಟ್ರಿಗೆ ಮಾಡ್ತಾಳಂತೆ. ಹ್ಞೂ ಒಂದಕ್ಕ ಇವಳ ಹೆಸರು, ಒಂದಕ್ಕ ಗಂಡ ಹೆಸರು, ಒಂದಕ್ಕ ಮಕ್ಕಳ ಹೆಸರು ಇಕ್ತಾಳಂತೆ ಫ್ಯಾಕ್ಟ್ರಿಗ. ಗಾರ್ಮೆ ಗಾರ್ಮೆಂಟು ಫ್ಯಾಕ್ಟ್ರಿ ಮಾಡಕ್ಕೆ ಹೋತಾಳಂತೆ.
ಮಾಡ್ಕೊಳ್ಳಿ, ಮಾಡಲಿ ಮಾಡಲಿ ಮಾಡಲಿ, ಹೆಂಗೋ ಎಲ್ಲೋ ಚೆನ್ನಾಗಿದ್ರೆ ಅಷ್ಟೇ ಸಾಕು.
ಅಯ್ಯೋ ಮವ, ಮಾಡೋದ್ರ ಮನೆ ಹಾಳು ಬಿದ್ದು ಹೋಗ್ಕೊಳ್ಳಿ ಮವ. ನನ್ಗೊಂದು ಹ್ಞೂ ಅನಾಹುತ ಆಗ್ಬಿಟ್ಟದ ಮವ.
ಏನನಾಗುತ್ತನಮ್ಮ, ಏನಾಯ್ತಮ್ಮ?
ಮವ ಬೆಳಗ್ಗೆ ಯಾರೋ ತಿಕ್ಕಂತೀನಿ ಅಂತ ಬಂದಿದ್ನು, ಅವನು ನೀನು ಆರು ತಿಂಗಳಷ್ಟೇ ಬದುಕಿರೋದು ಅಂತ ಹೇಳ್ಬಿಟ್ನು ಮವ.
ಹೌದೇ? ಯಾಕೆ ಏನ ಅಂದೇನು ನೀನು?
ಹೂ ನಾವು ಏನು ಕೊಡಲ್ಲ ಹೋಗು ಅಂತ ಜೋರಾಗಿ ಗದ್ರದೆ, ಅದಕ್ಕೆ ಅವ್ನು ನಂಗೆ ಶಾಪ ಹಾಕ್ಬಿಟ್ನು ಮವ.
ನೋಡು, ಇದೇ ನೋಡು ಬುದ್ಧಿ ನೀನು ಹೇಳೋದು, ದುಡುಕು ಬುದ್ಧಿ ಅಂತ ಹೇಳೋದು. ಹೆಣ್ಮಕ್ಳು ಯಾವಾಗಲೂ ಸಾವಧಾನವಾಗಿರಬೇಕು ಆಯಿತಾ? ತುಂಬಿದ ಕೊಡ್ದಂಗೆ ಇರಬೇಕು, ದುಡುಕು ಬುದ್ಧಿ. ಯಾರ ಎಪ್ಪನು ಎತ್ತೋದ್ನು?
ಎತ್ತೋದ್ನ ನಂಗೆ ತಿಳಿದ್ ಮವ. ನಮ್ಮಮ್ಮನೂ ಸತ್ತತಳಂತೆ, ಕಾರುಣ್ಯನೂ ಸತ್ತತಳಂತೆ ತತವ್.
ಓ ಹೌದಾ, ಸರಮ್ಮ.
ಏನು ಹೌದಾ ಅಂತ ಇದೀಯಾ? ಅವಳು ಇನ್ನ ಚಿಕ್ಕ ಹುಡುಗಿ, ಬಾಳಿ ಬದುಕಬೇಕಾಗಿರೋಳು. ಅವಳು ಸತ್ತೋತಾಳೆ ಅಂತಂದ್ರೆ ಹೌದಾ ಅಂತ ಹೇಳ್ತಾ ಇದೆಯಲ್ಲ ನೀನು, ಅವನಿಗೆ ತಲೆಗಿಲ್ಲ ಕೆಟ್ಟದ ಹೆಂಗೆ?
ಇದೇ ನಮ್ಮ ಬುಜ್ಜಿಗೆ ಮಾತಾಡ್ತಾ ಇದೆಯಾ? ನಾನೇನು ದೇವ್ರಾ ಅವ್ರು ಕೊಟ್ಟಿರೋ ವಾಪಸ್ಸು ಆ ಶಾಪನ ವಾಪಸ್ ತಕೊಳಕ? ಅಯ್ಯೋ, ದೇವ್ರಾದರೆ ನಾನು ಏನೋ ಮಾಡ್ಬೋದಮ್ಮ.
ಅದಕ್ಕೆ ನಾವು ಹೇಳ್ತಾ ಇದ್ದೀರಿ, ನಿನ್ನ ಮಗಳನ್ನ ಅವ್ರ ಗಂಡನ ಮನೆಗೆ ಸೇರ್ಸಮ್ಮ, ಇದೊಂದು ಉಪಕಾರ ಮಾಡಮ್ಮ ಅಂತ ಹೇಳ್ತಾ ಇದ್ದೀನಪ್ಪ.
ಆಗ್ಬೋದು ಆಗ್ಬೋದು.
ಅವನೇನೋ ಪಟೇಲಪ್ಪನ್ಕ ಗಂಡು ನೋಡಕ್ಕೆ ಹೇಳೋನಂತೆ ಮಗಳಿಗೆ ಮದುವೆ ಮಾಡಕ್ಕ.
ಇದೊಂದು ಉದ್ಯೋಗ. ಗಂಡಸ್ರು ಎರಡೆರಡು ಮದುವೆ ಮಾಡ್ಕೊಂಡಿದ್ದಾಯ್ತು, ಇವಾಗ ಹೆಂಗಸ್ರಿಗೆ ಎರಡೆರಡು ಮದುವೆ ಮಾಡಬೇಕು ಅಂತ ಉದ್ಯೋಗ ಮಾಡೋಕ್ಕೇನು ಕೆಲಸ ಇಲ್ಲ.
ಮುಂದಿನೇಗ್ಲು ಹೆಂಗೆ ಓದ್ತದ, ಹಿಂದಿನೇಗ್ಲು ಹಂಗೆ ಹೋಗ್ಬೇಕೇನೋ. ಅಪ್ಪನ ಎರಡು ಮದುವೆ ಆದ್ಮೇಲೆ ಇವಾಗ ಮಗಳಿಗೂ ಎರಡು ಮದುವೆ ಮಾಡ್ಬೇಕೇನೋ. ಮಾನ ಮರ್ಯಾದೆ ಇಲ್ದಿದ್ರೆ ಸರಿ.
ಅಮ್ಮೋ, ಅವನು ಹೊಡೆದು ಹೊಡೆದು ಕುಳಿಸ್ತಾನಮ್ಮ.
ನಮ್ಮ ಬಾಯಿ ಭದ್ರವಾಗಿದ್ರೆ ಯಾರು ತಾನೇ ಹೊಡಿತಾರೆ, ಯಾರು ತಾನೇ ಹೊಡಿತಾರೆ ಹೇಳು? ನಮ್ಮ ಬಾಯಿ ಕರೆಕ್ಟಾಗಿರ್ಬೇಕು. ಪಟೇಲಪ್ಪನ ಕೇಳುವಂತೆ, ಪಟೇಲಪ್ಪನಿಗೆ ಮಾನ ಮರ್ಯಾದೆ ಇದ್ದಿದ್ರೆ ಸರಿ. ಮಾನ್ಗೆಟ್ಟು ಹೋಗ. ನೋಡಮ್ಮ ಸರೋಜಮ್ಮ, ಯಾರೋ ಹೇಳಿದ ತಕ್ಷಣ ನಮ್ಮ ಸಾವು ಆಗಲ್ಲ ಆಯಿತಾ? ಆ ಭಗವಂತನ ಕಳ್ಸೋನೆ, ಆ ಭಗವಂತನ ಕರ್ಕೊಬೇಕು. ಫಸ್ಟು ನಿನ್ನ ಮಗಳನ್ನ ಕರ್ಕೊಂಡೋಗಿ ಗಂಡನ ಮನೆಗೆ ಸೇರಿಸೋ ಕೆಲಸ ನೋಡಮ್ಮ. ನಾನಂತೂ ಇದಕ್ಕೆ ಬರಲ್ಲ, ನನಗೆ ಇದಕ್ಕೆ ಸಂಬಂಧ ಇಲ್ಲ ಆಯಿತಾ? ನೀನು ಎತ್ತು ತಾಯಿ, ಅದೇನು ಮಾಡ್ತೀಯೋ ಮಾಡು.
ತಾತ ಹೊಡಿತಾನೆ ತಾತ ಅವನು.
ನಿನ್ನ ಬಾಯಿ ಕರೆಕ್ಟಾಗಿ ಇಕ್ಕಮ್ಮ, ನಿನ್ನ ಕೈ ಬಾಯಿ ಶುದ್ಧವಾಗಿಕ್ಕೋ. ಕೈ ಬಾಯಿ ಶುದ್ಧವಾಗಿದ್ದರೆ ಎಲ್ಲ ಶುದ್ಧವಾಗಿರ್ತದೆ.
ಯಾಕೆ ತಾತ ಹಿಂಗೆಲ್ಲ ಮಾತಾಡ್ತಾ ಇದೆಯಾ?
ಇರೋದನ್ನೇ ಮಾತಾಡ್ತಾ ಇದ್ದೀನಮ್ಮ. ನಿನ್ನ ಜೀವನ ನಿನ್ನ ಕೈಯಾರೆ ಹಾಳು ಮಾಡ್ಕೊಂಡೆ. ಹಾಂ, ಏನೋ ಆ ಹುಡುಗನು ಒಳ್ಳೆಯವನು, ಹೊಂದ್ಕೊಂಡು ಹೋಗ್ದಿರಾ ನೀನು ಇಲ್ಲಿ ಬಂದು ಹಿಂಗೆ ನಾಟಕ ಆಡ್ತಾ ಇದ್ರೆ ಏನು? ಮೊನ್ನೆ ನೋಡಿದ್ರೆ ಕಾಸು ಕಳ್ತನ ಮಾಡಿದ್ಯಾ, ಇದೆಲ್ಲ ಸರಿನಾ? ಮಾತಾಡಿದ್ರೆ ಬಾಯ್ ಮಾಡ್ತೀಯಾ? ನೋಡಮ್ಮ ಸರೋಜಮ್ಮ, ನಿನ್ನ ಮಗಳ ಸಂಸಾರ ಸರಿ ಮಾಡೋ ಜವಾಬ್ದಾರಿ ನಿಂದು. ಅದೇನು ಮಾಡ್ತೀಯೋ ಮಾಡ್ಕೋ.
ಅಮ್ಮೋ,
ಏನಾ?
ನಾನು ಸರೋಜಿನ ಹೋಗಿ ಸ್ನೇಹನ ಅವ್ರ ಮನೆಗೆ ಬಿಟ್ಬಿಟ್ಟು ಬರ್ತೀರಿ.
ಫಸ್ಟ್ ಆ ಕೆಲಸ ಮಾಡ್ರಿ, ಆ ಕೆಲಸ ಮಾಡ್ರಿ. ನಿಮ್ಮ ಅಪ್ಪನ ಹೇಳ್ದಾಗೆ ಕೈ ಬಾಯಿ ಶುದ್ಧವಾಗಿರ್ಬೇಕು. ಶುದ್ಧವಾಗಿದ್ರೆ ಎಲ್ಲ ಶುದ್ಧವಾಗಿದ್ದಂಗೆ. ಹ್ಞೂ
ಹ್ಞೂ ಸರಿ ಬಿಡು, ಬಿಟ್ಬಿಟ್ಟು ಬರ್ತೀರಿ. ನಾನು ಎಮ್ಮೆ ತಂದು ಕೊಟ್ಬಿಟ್ಟಿದ್ದೀನಿ ಅಂತ ಹೇಳಮ್ಮ ಅಪ್ಪನ್ಕ.
ಲೇ ನಡಿಯ, ಲೇ ನಡಿಯ. ಯಾರನ್ನ ನೋಡಿದವರು ಅಬ್ಬಾ ಏನು ಅಮಾಯಕ ನೀವು, ಏನು ತಿಳಿಯಲ್ಲ ಅಂತ ಅನ್ಕೊಬೇಕು. ಮಳೆ ಮಳೆನಾಟ ಆಡ್ದಂಗೆ ಆಡ್ತೀಯಾ? ಆ ಮಾತುಗಳು ಮಾತಾಡೋದು ನೋಡು, ಏನು ತಿಳಿಯಲ್ಲ ಅನ್ಕೊಬೇಕು, ಹಂಗೆ ಮಾತಾಡ್ತೀಯ. ಮಳೆ ನನ್ನ ಮಗನ ತಕೊಂಬಂದು ಮಗಳಿಗೆ ಇನ್ನೊಂದು ಮದುವೆ ಮಾಡ್ತಾನೆ ಅಂತ ಇನ್ನೊಂದು ಮದುವೆ, ಮಾನ ಮರ್ಯಾದೆ ಇಲ್ದಿದ್ರೆ ಸರಿ.
ಅವನು ಒಯ್ತಾ ಇರ್ತಾನಪ್ಪ.
ಫಸ್ಟ್ ನಿನ್ನ ಮಗಳು ಕರೆಕ್ಟಾಗಿ ಮಾತಾಡೋದು ಕಲ್ಸೋ ಕಲ್ಸು, ಆಮೇಲೆ ಮಾತು.
ಹ್ಞೂ ಸರಿ ಬಿಡು, ಬಿಟ್ಬಿಟ್ಟು ಬರ್ತೀರಿ.
ನಡಿ ಸ್ವಾಮಿ ಒಳಕ.
ಇಲ್ಲ ಇಲ್ಲ, ಗೌರಿಗೆ ಏನೋ ಹುಷಾರಿಲ್ಲ, ಅವಳು ನಂಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಗಾಡಿ ಹಾಕೊಂಡು ಹೋಗಿ ಬಂದೆ.
ಹಾಂ ಅಮ್ಮ ಬಾ, ಮನೆಗೆ ಹೋಗೋಣ ನಡಿಯೇ ನಡಿ.
ಲೇ ಬಾರ್ಲೇ.
ಬತ್ತೆ ನಡಿ.
ಅದೇಕೆ ಹಂಗೆ ನಿಂತಿದ್ಯಾ?
ಅದೇನು ಹಂಗೆ ನಿಂತ್ಕೊಂಡು ನೋಡ್ತಾ ಇದೀಯಾ?
ಅಲ್ಲ ಇದ್ಯಾಕೆ ನೀನು ಹಿಂಗೆ ಕೂತಿದ್ಯಾ ಗಾಡಿ ಮೇಲೆ ಬಂದು?
ನಂಗೂ ಕೆಮ್ಮು, ಜ್ವರ, ನೆಗಡಿ, ಹ್ಞೂ ವಾತ ಪಿತ್ತ ಎಲ್ಲ ಆಗ್ಬಿಟ್ಟದೆ. ನಾನು ಆಸ್ಪತ್ರೆಗೆ ಬರ್ತೀನಿ.
ಒಂಥರ ಹುಚ್ಚಿರ್ತೀರಿ ಹೆಂಗ್ಸಿದ್ದಂಗೆ ನೀನು.
ಹ್ಞೂ ಹಾಗೆ ಹಂಗೆ ನಾನು ಹಂಗೆ ಹುಚ್ಚಿಟ್ಬಿಟ್ಟದೆ. ನಾನು ಆಸ್ಪತ್ರೆಗೆ ಕರ್ಕೊಂಡೋಗು. ಹ್ಞೂ
ಅಲ್ಲ ಆರಾಮಾಗಿ ಇದೆಯಲ್ಲ, ಅವಳಿಗೇನೋ ಹುಷಾರಿಲ್ಲ ಪಾಪ, ಹಂಗ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತಂದ್ರೆ ಏನು ಆಟ ಆಡ್ತಾ ಇದೀಯ ನೀನು? ಇಳಿ ಕೆಳಕ್ಕೆ ಅಂಬುಜೆ, ಹೇಳಿದ ಮಾತು ಕೇಳಬೇಕು.
ಇಲ್ಲ ನಾನು ಬರಲ್ಲ, ನಾನು ಕರ್ಕೊಂಡೋಗು, ನಂಗೆ ಚೆನ್ನಾಗಿಲ್ಲ, ಜ್ವರ ಬಂದ್ಬಿಟ್ಟದೆ. ಹ್ಞೂ
ಥೋ ತೇರಿಕೆ, ಇಷ್ಟು ವಯಸ್ಸಾಗಿ ನಿನಗೆ ಬುದ್ಧಿ ಇಲ್ಲೇನೆ? ಬುದ್ಧಿ ಇಲ್ಲ ನಿಂಕ?
ಬುದ್ಧಿ ಅದೋ ಲದ್ದಿ ಅದೋ ಅದೆಲ್ಲ ಕತೆ ಬೇಕಾಗಿಲ್ಲ. ನೀನು ಎಕ್ಕು ಬಾ, ಎಕ್ಕು ಬಾ ನೀನು.
ನೀನು ಹಂಗೆ ಕುತ್ಕೊಂಡ್ರೆ ನಾನು ಹೆಂಗೆ ಓಡಿಸೋದು ಗಾಡಿ?
ಹ್ಞೂ ಇವಾಗ ಓಡಿಸ್ ಬಾ.
ಅವಳನ್ನೇನು ಕುಳ್ಸ್ಕೊಂಡ್ಲಿ?
ಅವಳನ್ನ ಕುಳ್ಸ್ಕೊಂಬೇಡ, ನಾನೇ ಬರ್ತೀನಿ, ನನ್ನೇ ಕರ್ಕೊಂಡೋಗು.
ಅಪ್ಪ ಏನು ಆಡ್ತೀಯ ಅಂಬುಜಿ ನೀನು? ಇಳಿ ಅಂಬುಜಿ ಕೆಳಕ, ಅವಳೇನು ಸಣ್ಣಗ ಅವಳೆ ದಪ್ಪಗ ಅವಳೆ?
ಅದಕ್ಕೆ ನಾನು ಇಲ್ಲಿ ಕುತ್ಕೊಂಡಿದ್ದೀನಿ, ಹಿಂದ್ಗಡೆ ಅವಳು ಕುಳ್ಸ್ಕ.
ಏನು ಹೇಳೋಣ ಹೇಳು ನಿನ್ನ ಕತೆಗ.
ಏನು ಹೇಳ್ಬೇಡ.
ನೋಡು ಹ್ಯಾಂಡ್ಲುಗಳು ಎಲ್ಲಿ ಹಿಡ್ಕೊಂಡ್ಲಿ ನಾನು, ಹೆಂಗೆ ಕುತ್ಕೊಂಡ್ಲಿ ಗಾಡಿ ಮೇಲೆ? ಗಾಡಿ ಹೆಂಗೆ ಓಡಿಸ್ಲಿ ಹೇಳು?
ಅವಳಿಗೆ ಚೆನ್ನಾಗಿಲ್ಲ ಅಂದ್ರೆ ಪುದುಕನ ಆಸ್ಪತ್ರೆ ಕರ್ಕೊಂಡು ಹೋಗ್ತೀಯಾ? ನಂಗೆ ಏನಾರು ಹೇಳಿದ್ರೆ ಪಂಡಿತರ ಹತ್ರ ಮಾತ್ರ ತಕೊಂಬಂದು ಕೊಡ್ತೀಯಾ? ಹಾ,
ಇವಾಗ ನೀನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾ? ಅವಳನ್ನ ಕರ್ಕೊಂಡೋಗ್ಬಿಟ್ಟು ಬಂದು ಆಮೇಲೆ ನಿನ್ನ ಆಸ್ಪತ್ರೆಗೆ ಕರ್ಕೊಂಡೋಗ್ತೀನಿ.
ಇವಾಗ ಓಡ್ಸು.
ಹುಷಪ್ಪ, ಅದಕ್ಕೆ ಅದಕ್ಕೆ
ಯಾಕಪ್ಪ ಶಿವಪ್ಪ?
ನೋಡ್ ಬಾ ಅದಕ್ಕೆ, ಇಲ್ಲೇ ಏನು ಕೆಲಸ ಕೊಡ್ತಾಳೆ. ಅಯ್ಯೋ, ನಂಗೆ ಸಾಕಾಗ್ಬಿಟ್ಟೈತಿ ಇವಳ ಹತ್ರ.
ಅದ್ಯಾಕ್ಲೆ ಅಲ್ಲೋಗಿ ಕೂತಿದ್ಯಾ?
ಹಾಂ, ಆಸ್ಪತ್ರೆಗೆ ಹೋಗ್ಬೇಕು, ನಂಗೆ ಚೆನ್ನಾಗಿಲ್ಲ, ನಂಗೆ ಜ್ವರ.
ಅದ್ಯಾವಾಗಿಂದ ಚೆನ್ನಾಗೇ ಇದ್ದಲ್ಲ? ಹಾಂ,
ನಿಂಗೆ ತಿಳಿಯಲ್ಲ ಕಲ್ದಿರಕ್ಕ, ನಂಗೆ ಜ್ವರ ಪ್ರೀತ ಜ್ವರ, ತಲೆನೋವು, ನೆಗಡಿ, ಕೆಮ್ಮು, ಗಂಟ್ಲು ನೋವು, ಕೈ ನೋವು, ಕಾಲು ನೋವು ಎಲ್ಲ ಬಂದ್ಬಿಟ್ಟದೆ.
ನನಗೆ ತಿಳಿದಿರ ಅದ್ಯಾವಾಗ ಬಂತು?
ನೋಡೋದಕ್ಕೆ ಗೌರಿ ನಂಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಅಂದರೆ ಒಳ್ಳೆ ಚಿಕ್ಕ ಮಕ್ಳು ಆಡ್ದಂಗೆ ಆಡ್ತಾಳೆ. ಏನದಕ್ಕೆ ಮಾಡೋದು ಇವಳನ್ನ? ಹಾಂ
ಲೈ ಇಳಿ ಕೆಳಕ ಇಳಿಯ, ಅವರಿಬ್ರು ಕೆಲ್ಸಕ್ಕೆ ಹೋಗಿದ್ದಾರೆ, ಇನ್ನು ಅವಳನ್ನ ಯಾರು ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು? ಇಳಿಯ ಕೆಳಕ.
ನಾನು ಹಿಡಿಯಲ್ಲ, ನನ್ನ ಗಂಡು ನನ್ನ ಹತ್ರನೇ ಇರಬೇಕು. ಅದೇನು ಅವಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದು? ಏನು ಕರ್ಕೊಂಡು ಹೋಗೋದು ಹೇಳು? ಇನ್ನಾರಷ್ಟು ಬೊಕ್ಕಂಡು ಕುತ್ಕೊಂತೀನಿ. ಇವಾಗ ಅನ್ಸ್ತದಲ್ಲ, ಓಡಿಸ್ಲಿ ನಡಿ.
ಲೈ ಎದ್ದು ಬಾರೆ, ಎದ್ದು ಬಾರೆ, ಹುಚ್ಚರಲ್ಲ ಅಂತ ಮಾಡ್ಬೇಡ, ಎದ್ದು ಬಾರೆ.
ಆಗಲ್ಲ ಅಂದ್ರೆ ಆಗಲ್ಲ ಅಷ್ಟೇ. ಅವಳು ಮೇಲೆ ಎಷ್ಟು ಪ್ರೀತಿ ತೋರಿಸ್ತಾನೆ, ನನ್ನ ಮೇಲೆ ತೋರಿಸ್ಬೇಕು ತಾನೆ?
ಸರಿ ನಡಿ, ಸರಿ ನಡಿ, ಗ್ಲೂಕೋಸ್ ಬಾಟ್ಲ್ ಹಾಕ್ಸ್ತೀನಿ, ಒಂದು ನಾಲ್ಕು ಇಂಜೆಕ್ಷನ್ ಕೊಡಿಸ್ತೀನಿ ನಡಿ.
ನಡಿ. ನೀನು ಹೋಗಕ್ಕ, ನೀನು, ನಾನು ಓದ್ತೀನಿ, ನಾನು ತೋರಿಸ್ಕೊಂಬರ್ತೀನಿ ಆಸ್ಪತ್ರೆಗ. ಕೋ ಬಿಡಕಕ್ಕ ನೀನು, ಬಿಡಕ.
ಮುಚ್ಚು ಬಾಯಿ, ಮುಚ್ಚೆ ಬಾಯಿ. ನೀನು ಹೋಗಪ್ಪ, ಹೋಗು ನೀನು.
ಕೋ ಯಾಕಕ್ಕ ಹಿಂಗೆ ಮಾಡ್ತಾ ಇದೀಯ ನೀನು? ಬಿಡಕ, ಯಾಕಕ್ಕ ನನ್ನ ಗಂಡಿಂದ ನನ್ನ ದೂರ ಮಾಡ್ತಾ ಇದೀಯಾ?
ಬಾಯಿ ಮುಚ್ಚು, ಬಾಯಿ ಮುಚ್ಚೆ. ಇವಾಗ ಮಾಡಿದಂಗೆ ಕಂಡೀಷನ್ ಆವಾಗ ಮಾಡಿದ್ದಿದ್ರೆ ಅಪ್ಪನ ಹೋಗೋದೇನಿತ್ತು? ಆವಾಗ ಬಿಟ್ಬಿಟ್ಟು ಇವಾಗ ಈ ಅಮ್ಮನ ಕಂಡೀಷನ್ಗೆ ಹಾಕಕ್ ಹೋತಾಳೆ. ಬಾಯಿ ಮುಚ್ಕೊಂಡು ಕೂತ್ಕೊಂಡಿಲ್ಲ ಅತ್ತ. ಒಂದು ಮಗು ಆದ್ಮೇಲೆ ತೆಗೆದು ಕಾಪಾಡಕ್ಕೆ ಕೊಡ್ತೀನಿ ನೋಡ್ಕ. ಅಲ್ಲ, ಮಗು ಆಯಿತು, ಹಾಂ, ಅವನಿಗೆ ಮದುವೆ ಆಯಿತು, ಮೊಮ್ಮಕ್ಳಾದ್ವು. ಇವಾಗ ಈ ಅಮ್ಮನು ಸಾಯೋ ಕಾಲದಾಗ ಆ ಅಪ್ಪನ ಮೇಲೆ ಕಂಡೀಷನ್ಗೆ ಹಾಕೋದು. ಆವಾಗ ಏನು ಮಾಡ್ತಾಯಿದ್ದೆ? ಏನೇ ಮಾಡ್ತಾಯಿದ್ದೆ?
ಅಯ್ಯೋ ಯಾಮಾರ್ಸ್ಬಿಟ್ನಕ್ಕ, ಯಾಮಾರ್ಸ್ಬಿಟ್ನು ನನ್ನ. ನಾನು ಈ ಮಕ್ಕಳನ್ನ ಮರಿನ ಸಾಕೋದ್ರಾಗ, ಮನೆ ಕೆಲಸ ಮಾಡೋದ್ರಾಗ ಬಿಜಿ ಆಗ್ಬಿಟ್ನಾ, ನನ್ನನ್ನು ಯಾಮಾರ್ಸ್ಬಿಟ್ನ.
ಆವಾಗ ಇರಬೇಕಾಗಿತ್ತು ಜ್ಞಾನ. ಇವಾಗ ಬಾಯಿ ಬರ್ಕೊಂಡ್ರೆ ಏನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ.
ಮುಂದುವರಿಯುವುದು.